ಆತ್ಮೀಯರೇ, ಪ್ರತಿನಿತ್ಯ ನಮ್ಮನ್ನು ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆಗಳು. ಈ ಜಗತ್ತಿನಲ್ಲಿ ಲಕ್ಷಾಂತರ ಜೀವರಾಶಿಗಳು ಇದ್ರೂ ಕೂಡ ನಾವು ಮಾತ್ರ ಯಾಕೆ ಮನುಷ್ಯರಾಗಿ ಹುಟ್ಟಿದ್ದೇವೆ? ನಾವು ಯಾಕೆ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ವೈರಸ್, ಬ್ಯಾಕ್ಟೀರಿಯಾಗಳಾಗಿ ಹುಟ್ಟಲಿಲ್ಲ? ಸಾಮಾನ್ಯವಾಗಿ ಈ ಜಗತ್ತಿನ 90% ಜನ ಹುಟ್ಟೋದು, ಬೆಳೆಯೋದು, ಓದೋದು, ದುಡಿಯೋದು, ತಿನ್ನೋದು, ಮದುವೆಯಾಗೋದು, ಮಕ್ಕಳು ಮಾಡೋದು, ಹಣ ಮಾಡೋದು, ಆಸ್ತಿ ಮಾಡೋದು, ಒಂದಲ್ಲ ಒಂದು ದಿನ ಸಾಯೋದು, ಇಷ್ಟರಲ್ಲೇ ತಮ್ಮ ಜೀವನವನ್ನ ಮುಗಿಸ್ಕೊಂಡು ಹೋಗಿರ್ತಾರೆ. ಆದ್ರೆ ಕೆಲವರು ಮಾತ್ರ ತಮ್ಮನ್ನ ತಾವೇ ಕೆಲವು ಪ್ರಶ್ನೆಗಳನ್ನ ಕೇಳ್ಕೊಳ್ತಾರೆ. ನಮಗೂ ಸಹ ಆ ಪ್ರಶ್ನೆಗಳನ್ನ ಪ್ರತಿನಿತ್ಯ ಕೇಳ್ಕೊಳ್ಳೋಕೆ ಹೇಳಿದ್ದಾರೆ. ಹಾಗೆಯೇ ಕೆಲವು ಮಹಾತ್ಮರು ತಮ್ಮನ್ನ ತಾವೇ ಕೇಳ್ಕೊಂಡ ಪ್ರಶ್ನೆಗಳಿಗೆ ಅವರು ಉತ್ತರಗಳನ್ನು ಕಂಡುಕೊಂಡು ಮಹಾತ್ಮರಾಗಿ ಬದುಕಿ ಮಹಾತ್ಮರಾಗಿ ಈ ಜಗತ್ತಿನಿಂದ ಹೋಗಿದ್ದಾರೆ. ಹಾಗಾದರೆ ಮಹಾತ್ಮರಾದವರು ಅವರನ್ನೇ ಅವರು ಕೇಳಿಕೊಂಡ ಪ್ರಶ್ನೆಗಳಾವವು? ಮಹಾತ್ಮರು ಅವರನ್ನೇ ಅವರು ಕೇಳಿಕೊಂಡ ಪ್ರಶ್ನೆಗಳನ್ನೇ ಈಗ ನಮ್ಮನ್ನು ನಾವು ಕೇಳ್ಕೊಳ್ಳೋಣ. ಮೊದಲನೇದಾಗಿ, ನಾನು ಯಾರು? ಈ ಪ್ರಶ್ನೆಯನ್ನ ನಮ್ಗೆ ನಾವೇ ಕೇಳ್ಕೊಳ್ಬೇಕು. ನಾನು ಈ ದೇಹನ ಅಥವಾ ಆತ್ಮನ, ಅಥವಾ ನಾನು ಯಾರು? ನಾವು ಆತ್ಮಸ್ವರೂಪಿಗಳು. ಒಟ್ಟಿನಲ್ಲಿ ಹೇಳೋದಾದ್ರೆ ನಾನು ಅಂದ್ರೆ ದೇಹವಲ್ಲ, ನಾನು ಅಂದ್ರೆ ಆತ್ಮ, ಆತ್ಮವೇ ನಾನು. ಈ ಪ್ರಶ್ನೆಯನ್ನ ಪ್ರತಿನಿತ್ಯ ನಮ್ಗೆ ನಾವೇ ಕೇಳಿಕೊಂಡು ಆತ್ಮಾವಲೋಕನ ಮಾಡಿಕೊಳ್ಳಬೇಕು, ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು. ಎರಡನೆಯದಾಗಿ, ನಾನು ಎಲ್ಲಿಂದ ಬಂದೆ? ನಿಮಗೆಲ್ಲರಿಗೂ ಗೊತ್ತು, ನಾವು ಹುಟ್ಟಿರೋ ಈ ಭೂಮಿ ನಮ್ಮ ಪರ್ಮನೆಂಟ್ ಪ್ಲೇಸ್ ಅಲ್ಲ ಅಂತ. ಕೆಲವು ವರ್ಷ ಬದುಕಿ ಕೊನೆಗೊಂದು ದಿವಸ ಸಾಯ್ತೀವಿ ಅಂತ ನಮ್ಮೆಲ್ಲರಿಗೂ ಗೊತ್ತು. ಈ ಭೂಮಿ ನಮ್ಮ ಪರ್ಮನೆಂಟ್ ಪ್ಲೇಸ್ ಅಲ್ಲ ಅಂದಮೇಲೆ ನಾವು ಇಲ್ಲಿಂದ ಒಂದು ದಿನ ಜಾಗ ಖಾಲಿ ಮಾಡಲೇಬೇಕು ತಾನೇ. ಹಾಗೆ ಅಂದಮೇಲೆ ನಾವು ಇಲ್ಲಿ ಪರ್ಮನೆಂಟ್ ಅಲ್ಲ ಅಂದಮೇಲೆ ಮತ್ತೆ ನಾವು ಎಲ್ಲಿಂದಲೋ ಇಲ್ಲಿಗೆ ಬಂದಿರಲೇಬೇಕಲ್ವಾ? ಹಾಗಾದ್ರೆ ನಾವು ಎಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ? ಈ ಪ್ರಶ್ನೆಯನ್ನ ನಮ್ಗೆ ನಾವೇ ಕೇಳ್ಕೊಳ್ಬೇಕು. ಈ ಭೂಮಿ ನಮ್ಮ ಪರ್ಮನೆಂಟ್ ಪ್ಲೇಸ್ ಅಲ್ಲ ಅನ್ನೋದು ನಮಗೆ ನೆನಪಿರಬೇಕು. ಇದ್ರ ಬಗ್ಗೆ ಪ್ರತಿನಿತ್ಯ ಪ್ರತಿದಿನ ನಾವು ಸ್ವಲ್ಪ ಸಮಯ ಆತ್ಮಾವಲೋಕನ ಮಾಡಿಕೊಳ್ಬೇಕು, ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು. ಮೂರನೆಯದಾಗಿ, ನಾನು ಇಲ್ಲಿಗೇಕೆ ಬಂದೆ? ನಾವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಒಂದು ಉದ್ದೇಶವನ್ನ ಇಟ್ಕೊಂಡೇ ಹೋಗಿರ್ತೇವೆ. ಅದು ಅಂಗಡಿಗಾದ್ರೂ ಸರಿ, ಸ್ಕೂಲು ಕಾಲೇಜಿಗಾದ್ರೂ ಸರಿ, ಕೆಲ್ಸಕ್ಕಾದ್ರೂ ಸರಿ ಅಲ್ವಾ? ಹಾಗೆಂದ್ಮೇಲೆ ನಾವು ಈ ಭೂಮಿಗೆ ಬಂದಿರೋಕ್ಕೂ ಸಹ ಒಂದು ಉದ್ದೇಶ ಇರಲೇಬೇಕು ಅಲ್ವಾ? ಖಂಡಿತವಾಗೂ ಇದೆ. ಹಾಗಾದ್ರೆ ನಾವು ಇಲ್ಲಿಗೆ ಯಾಕೆ ಬಂದ್ವಿ? ಬರೀ ಹುಟ್ಟಿ ಸಾಯೋದಕ್ಕೆ ಮಾತ್ರ ಬಂದ್ವಾ? ಹುಟ್ಟಿ ಸಾಯೋದಕ್ಕೆ ಬರೋ ಹಾಗಿದ್ದಿದ್ರೆ ನಾವು ಪ್ರಾಣಿ, ಪಕ್ಷಿ, ಬ್ಯಾಕ್ಟೀರಿಯಾ, ವೈರಸ್, ಕ್ರಿಮಿ ಕೀಟಗಳಾಗಿ ಹುಟ್ಟಬಹುದಿತ್ತು.
ಖಂಡಿತವಾಗಿ ಮನುಷ್ಯರಾಗಿ ಮಾತ್ರ ನಾವು ಹುಟ್ಟುತ್ತಾ ಇರಲಿಲ್ಲ. ಹಾಗಾದರೆ ಮನುಷ್ಯರಾಗಿ ಹುಟ್ಟಿರೋ ನಮ್ಮ ಮನುಷ್ಯ ಜನ್ಮದ ಹಿಂದಿನ ಉದ್ದೇಶ ಏನು? ನಮ್ಮ ಹುಟ್ಟಿನ ಹಿಂದಿನ ಉದ್ದೇಶ ಏನು? ಏನೋ ಇದೆ, ಅದಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ನಮ್ಮಿಂದ ಏನೋ ಒಂದು ಕೆಲಸ ಆಗ್ಬೇಕಿದೆ. ನಾವು ಇಲ್ಲಿಗೆ ಬರೋದಕ್ಕೆ ಏನೋ ಒಂದು ದೊಡ್ಡ ಉದ್ದೇಶ ಖಂಡಿತ ಇದೆ. ಆ ಉದ್ದೇಶ ಇಲ್ಲದೆ ಹೋಗಿದ್ದಿದ್ರೆ ಈ ಭೂಮಿಯ ಮೇಲೆ ನಾವು ಮನುಷ್ಯರಾಗಿ ಹುಟ್ಟುತ್ತಾನೇ ಇರಲಿಲ್ಲ. ನಾವು ಇಲ್ಲಿಗೆ ಯಾಕೆ ಬಂದ್ವಿ? ನಾವು ಹುಟ್ಟಿ ಸಾಯೋದಕ್ಕೋ ಅಥವಾ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ತಗೊಂಡು ದುಡ್ಡು ಮಾಡೋದಕ್ಕೋ, ಹಣ ಆಸ್ತಿ ಮಾಡೋದಕ್ಕೋ, ಮದುವೆ ಮಾಡಿಕೊಂಡು ಮಕ್ಕಳನ್ನ ಹುಟ್ಟಿಸಿ ಜೀವನ ಮಾಡೋದಕ್ಕೋ, ಮಕ್ಕಳು ಮೊಮ್ಮಕ್ಕಳಿಗೆ ದುಡ್ಡು ಕೂಡಿಡೋದಕ್ಕೋ, ದೊಡ್ಡ ದೊಡ್ಡ ಅಧಿಕಾರಿಗಳಾಗೋದಕ್ಕೋ, ರಾಜಕಾರಣಿಗಳಾಗೋದಕ್ಕೋ ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗೋದಕ್ಕೋ ನಾವು ಇಲ್ಲಿಗೆ ಬಂದಿಲ್ಲ. ಇಲ್ಲಿ ನಮ್ಮ ಕೆಲಸ ಬೇರೆನೇ ಇದೆ. ಹಾಗಾದ್ರೆ ಆ ಕೆಲಸ ಏನು? ಅದಕ್ಕೆ ಪ್ರತಿದಿನ ನಮ್ಮನ್ನೇ ನಾವು ಈ ಪ್ರಶ್ನೆನ ಪ್ರಶ್ನಿಸಿಕೊಳ್ಬೇಕು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು. ನಾನು ಇಲ್ಲಿಗೆ ಏಕೆ ಬಂದೆ ಅಂತ ಆತ್ಮಾವಲೋಕನ ಮಾಡಿಕೊಳ್ಬೇಕು, ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು. ಇನ್ನು ನಾಲ್ಕನೆಯದಾಗಿ, ನಾನು ಸತ್ ಮೇಲೆ ಹೋಗೋದಾದ್ರೂ ಎಲ್ಲಿಗೆ? ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಸಹ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹಾಗಾದ್ರೆ ನಾವು ಸತ್ ಮೇಲೆ ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾದ್ರೆ ನಾವು ಸತ್ ಮೇಲೆ ಎಲ್ಲಿಗೆ ಹೋಗ್ತೇವೆ? ಈ ಪ್ರಶ್ನೆಯನ್ನ ಕೂಡ ನಮ್ಗೆ ನಾವೇ ಪ್ರತಿದಿನ ಕೇಳ್ಕೊಳ್ಬೇಕು. ನಾವು ಈ ಜಗತ್ತಿಗೆ ಬಂದಿದ್ದೇವೆ, ಮತ್ತೆ ನಾವು ಈ ಜಗತ್ತಿನಿಂದ ನಿರ್ಗಮಿಸಿ ಮತ್ತೆ ನಾವು ನಮ್ಮ ಮನೆಗೆ ವಾಪಸ್ ಹೋಗ್ತೇವೆ. ಹಾಗಾದ್ರೆ ಆ ನಮ್ಮ ಮನೆ ಎಲ್ಲಿದೆ? ಅದರ ಅನ್ವೇಷಣೆಯೇ ಮುಕ್ತಿಯ ಮಾರ್ಗ. ನಾವು ಉದಾಹರಣೆಗೆ ಕಾಲೇಜಿಗೆ ಹೋಗ್ತೇವೆ ಅಂತ ಇಟ್ಕೊಳ್ಳೋಣ. ಬೆಳಗ್ಗೆ ಮನೆಯಿಂದ ಕಾಲೇಜಿಗೆ ಹೋಗ್ತೇವೆ. ಕಾಲೇಜಿನಲ್ಲಿ ಸ್ವಲ್ಪ ಸಮಯ ನಾವು ಕಲಿತೇವೆ. ಸಂಜೆ ಆದ್ಮೇಲೆ ನಾವು ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತೇವೆ. ಅದೇ ರೀತಿ ಈ ಜಗತ್ತು ನಮ್ಮದಲ್ಲ. ಈ ಜಗತ್ತಿಗೆ ನಾವು ಒಂದೆರಡು ದಿನಗಳ ಮಟ್ಟಿಗೆ ಇದ್ದು ನಮ್ಮ ಪಾಲಿನ ಕರ್ತವ್ಯವನ್ನ ನಿರ್ವಹಿಸಿ ಹೋಗಿಕೆ ಬಂದಿದ್ದೇವೆ. 84 ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ಈ ಮನುಷ್ಯ ಜನ್ಮ ಪಡೆದು ಹುಟ್ಟಿದ್ದೇವೆ. ಮನುಷ್ಯನಾಗಿ ಹುಟ್ಟಿ ಮಾನವ ಜನ್ಮದ ಗುರಿಯನ್ನ ತಿಳಿದುಕೊಂಡು ಮಹಾತ್ಮರ ಸಹವಾಸದಿಂದ ಹಾಗೂ ಭಗವಂತನ ಆಶೀರ್ವಾದದಿಂದ ಒಬ್ಬ ಗುರುವಿನ ಗರಡಿಯಲ್ಲಿ ಚೆನ್ನಾಗಿ ಪಳಗಿ ಸಾಧನೆ ಮಾಡಿ ಸಾಕ್ಷಾತ್ಕಾರ ಪಡೆದು ಇಲ್ಲಿ ನಮ್ಮ ಕೆಲಸ ಮುಗಿಸಿದ ಮೇಲೆ ಮತ್ತೆ ನಾವು ನಮ್ಮ ಮನೆಗೆ ವಾಪಸ್ ಹೋಗಬೇಕಾಗಿದೆ. ಹಾಗಾದ್ರೆ ಆ ನಮ್ಮ ಮನೆ ಯಾವುದು ಅಂತ ನಮಗೆ ನಾವೇ ಪ್ರತಿದಿನ ಪ್ರಶ್ನೆಯನ್ನ ಪ್ರಶ್ನಿಸಿಕೊಂಡು ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು.
ನಮಗೆ ನಾವೇ ಈ ಪ್ರಶ್ನೆಗೆ ಉತ್ತರವನ್ನ ಅನ್ವೇಷಣೆ ಮಾಡಿಕೊಳ್ಳಬೇಕು. ಆತ್ಮೀಯರೇ, ಮಾನವ ಜನ್ಮದ ಗುರಿ ಮೋಕ್ಷವೇ ಹೊರತು ಬೇರೇನೂ ಅಲ್ಲ. ಈ ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟಿ ತಮ್ಮ ಜೀವನದ ಗುರಿಯನ್ನ ಕಂಡುಕೊಂಡು ತಮ್ಮ ಸಾಧನೆಯ ಮೂಲಕ ಆತ್ಮ ಸಾಕ್ಷಾತ್ಕಾರವನ್ನ ಪಡೆದು ಮಹಾತ್ಮರಾಗಿ ಈ ಭೂಮಿಯನ್ನ ಬೆಳಗಿದ ಸಾಧು ಸಂತರ, ಯೋಗಿಗಳ, ಮಹಾತ್ಮರ, ಶರಣರ, ಸಿದ್ಧಿ ಪುರುಷರ ಮಾತು ಸಹ ಇದೇ ಆಗಿದೆ. ನಮ್ಮ ಪೂರ್ವ ಜನ್ಮದ ಪುಣ್ಯದಿಂದ ನಾವು ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ದೇವೆ ಕಣ್ರಿ. ಈಗೇನಾದ್ರೂ ನಾವು ಈ ಪ್ರಶ್ನೆಗಳನ್ನ ನಮ್ಗೆ ನಾವೇ ಕೇಳ್ಕೊಂಡು ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸದೇ ಹೋದ್ರೆ ನಮ್ಮಷ್ಟು ಮೂರ್ಖರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಅಕಸ್ಮಾತ್ ನಾವೇನಾದ್ರೂ ಈ ಜನ್ಮದಲ್ಲಿ ಚೆನ್ನಾಗಿ ಮಜಾ ಮಾಡಿ ಮುಂದಿನ ಜನ್ಮದಲ್ಲಿ ಪ್ರಶ್ನೆಗಳ ಉತ್ತರ ಕಂಡುಕೊಳ್ಳೋಣ ಅಂತೇನಾದ್ರೂ ಅನ್ಕೊಂಡಿದ್ರೆ ಮುಂದಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಡ್ತೀವಿ ಅಂತ ಏನ್ ಗ್ಯಾರಂಟಿ? ಯಾರಾದ್ರೂ ಗ್ಯಾರಂಟಿ ಬರೆದು ಕೊಟ್ಟಿದ್ರೆ ಓಕೆ, ನಿಮ್ಮಿಷ್ಟ. ಹೀಗೆ ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರು ಕೂಡ ಪ್ರತಿದಿನವೂ ಸಹ ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಇಲ್ಲಿಗೆ ಏಕೆ ಬಂದೆ, ನಾನು ಸತ್ತ ಮೇಲೆ ಮತ್ತೆ ಹೋಗೋದಾದ್ರೂ ಎಲ್ಲಿಗೆ ಎಂಬ ಪ್ರಶ್ನೆಗಳನ್ನ ನಮ್ಗೆ ನಾವೇ ಕೇಳಿಕೊಂಡಾಗ ನಮ್ಮ ಜೀವನದ ದರ್ಶನ ನಮ್ಗೆ ಆಗುತ್ತೆ. ಆಗ ನಾನು, ನನ್ನದು, ನಾನೇ ಎಲ್ಲ, ನಂದೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನೋ ಅಹಂಕಾರ ಹಾಗೂ ದುರಹಂಕಾರಗಳು ನಮ್ಮಿಂದ ದೂರವಾಗಿ ಬದುಕಿದಷ್ಟು ದಿನ ನಾವು ಒಳ್ಳೆಯ ಮನುಷ್ಯರಾಗಿ ಬದುಕ್ತೀವಿ. ನಮ್ಮ ಟೈಮ್ ಮುಗಿದ ಮೇಲೆ ನಾವು ಸತ್ತ ನಂತರ 4 ಜನರ ಮನಸ್ಸಲ್ಲಿ ಒಳ್ಳೆಯ ವ್ಯಕ್ತಿಗಳು ಅನ್ನೋ ಸವಿ ನೆನಪಿನ ರೂಪದಲ್ಲಿ ಶಾಶ್ವತವಾಗಿ ನಿಲ್ಲಿಸುತ್ತೀವಿ ಕಣ್ರಿ. ಧನ್ಯವಾದಗಳು.